ಹಾಯ್ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಏನಪ್ಪ ಮುಖ ತೋರಿಸಿ ವಿಡಿಯೋ ಮಾಡೋಳು, ಇವತ್ತೇನು ಪಾತ್ರೆ ತೋರಿಸ್ದಾಳೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಸೊ ಅಲ್ಲಿಂದನೇ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನೋಡಿ, ನಾನೀಗ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಆ ನೀರು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನು ಅಥವಾ 1.5 ಟೇಬಲ್ ಸ್ಪೂನಷ್ಟು ನಾನು ಅದಕ್ಕೆ ಟೀ ಪುಡಿನ ಹಾಕೊಳ್ತಿದ್ದೀನಿ. ಯಾಕೆ ಹಾಕೊಳ್ತಿದ್ದೀನಿ ಅಂದರೆ, ಸೊ ನನ್ನ ಮಗಳು ಕಾಲು ಚೈನ ತುಂಬ ಕಪ್ಪಾಗಿತ್ತು. ಸೊ ಆ ಕಾಲು ಚೈನನ್ನು ಕ್ಲೀನ್ ಮಾಡೋಣ ಅಂತ ಇದೊಂದು ಟ್ರಿಕ್ಸ್ನ ನಾನು ಬಳಸ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಅದಕ್ಕೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಂದೇಳಿ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ನೋಡಿ, ಆ ಟೀ ಪುಡಿ ಹಾಕಿದಾದ್ಮೇಲೆ ಅದು ಸ್ವಲ್ಪ ಒಂದು ಕುದಿ ಬಂದರೆ ಸಾಕು, ಒಂದು ನಿಮಿಷದಲ್ಲೇ ಒಂದು ಕುದಿ ಬಂದುಬಿಡುತ್ತೆ ಸಾಕು. ಅದೇನು ಜಾಸ್ತಿ ಕುದಿ ಬರ್ಬೇಕಂತ ಏನಿಲ್ಲ. ಸೊ ನಾನು ಯಾಕೆಂದರೆ ನನ್ನ ಮಗಳು ಕಾಲಿಗೆ ಚೈನ ನೋಡಿ ಇವತ್ತು ತೋರಿಸ್ತೀನಿ ಫಸ್ಟ್ ಹೇಗಿದೆ ಅಂತ. ನೋಡಿ, ಈ ಥರ ಇದೆ, ಬಹಳ ಕಪ್ಪಾಗುತ್ತೆ. ಅವಳ ಕಾಲಿಗೆ ಬೆಳ್ಳಿ ಸುಡುತ್ತೆ, ಅದೇನು ಈ ವಿಷದ ಬೆವರು ಅಂತಾರಲ್ಲ ಆ ಥರ ಅವಳ ಕಾಲು. ಸೊ ಎಷ್ಟೇ ಚೈನ ನಾವು ತುಂಬ ಆಸೆಯಿಂದ ಚೈನ ಹಾಕ್ಬೇಕು, ಎಲ್ಲರಂಗೆ ಹೆಣ್ಣು ಹುಡುಗಿ ಅಲ್ವಾ ಅಂತ ನಾವು ಚೈನ್ ಹಾಕಿದರೆ ಅದು ಕರ್ರಗಲೆ ಆಗಿರುತ್ತೆ. ಯಾವ್ದಾದ್ರು ಮದುವೆ ಫಂಕ್ಷನ್ಗಳಿಗೆ ಹೋಗ್ಬೇಕು ಅಂದರೆ ಅವಳು ಚೈನ ನೋಡಿದರೆ ನಮಗೇನೆ ಒಂಥರ ಅನಿಸುತ್ತೆ, ಥು ಯಾಕಾರು ಚೈನ್ ಹಾಕಿದ್ದು, ಬಿಚ್ಚಾಕಿ ಸುಮ್ಮನೆ ಬೇರೆಯವ್ರನ್ನಾದ್ರೂ ಬರೇ ಕಾಲಲ್ಲೇ ಕರ್ಕೊಂಡೋದ್ರು ಬೇಡ ಇದು ಅನ್ನೋಷ್ಟು ಇದಾಗುತ್ತೆ, ಅಷ್ಟು ಕಪ್ಪಾಗುತ್ತೆ ಅವಳ ಕಾಲಿಗೆ. ಅದಕ್ಕೆ ಈ ಟ್ರಿಕ್ಸ್ನ ಬಳಸಿರಿ. ಈ ಟ್ರಿಕ್ಸ್ ಬಳಸಿದ್ರೆ ಒಂದು ತಿಂಗಳು ಮಟ್ಟಿಗಾರಾತು ಅಷ್ಟು ಬೇಗ ಕಪ್ಪಾಗಲ್ಲ ಚೈನ ಅಂತಂದೇ ಹೇಳ್ಬೋದು. ಸೊ ನೋಡಿ, ಈಗ ಅದು ಕುದೀತಾ ಇದೆ. ಒಂದು ಕುದಿ ಬಂದರೆ ಸಾಕು, ಅದೇನು ಮಳ್ಳುತ್ತೆ ಕಾಪಿ ಅಂತೀವಲ್ಲ ಆ ಥರ. ಅಂದರೆ ನೀರು ಟೀ ಪುಡಿ ಅಷ್ಟೇ, ಅದಕ್ಕೆ ನಾವು ಯಾವುದೇ ರೀತಿ ಬೆಲ್ಲ ಗಿಲ್ಲ ಹಾಕಿಲ್ಲ, ಡಿಕಾಕ್ಷನ್. ಸೊ ಅದನ್ನು ಚೆನ್ನಾಗಿ ಒಂದು ನಿಮಿಷಕ್ಕೆ ಕುದಿ ಬಂದುಬಿಡುತ್ತೆ ಸಾಕು, ಅಷ್ಟು ಕುದಿ ಬಂದರೆ ಸಾಕು. ಅದನ್ನು ಒಂದು ಗಿಳ್ಳಕ್ಕೆ ಸೋಸ್ಕೊಳ್ತೀನಿ. ಸೊ ನಮ್ಮ ಮನೇಲಿ ನನಗೆ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಯಾರೂ ಇಲ್ಲದ ಕಾರಣ ಸೊ ಅದನ್ನು ಫುಲ್ಲು ಸೋಸ್ಕೊಂಡು ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಅದನ್ನು ಡಿಕಾಕ್ಷನ್ನ ನಾನು ಒಂದು ಗಿಳ್ಳಕ್ಕೆ ಸೋಸ್ಕೊಂಡಿದ್ದೀನಿ. ಅದನ್ನು ಸೋಸ್ಕೊಂಡಾದ್ಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಡಾ ಪುಡಿನ ನಾನು ಹಾಕ್ಯಂತ ಇದ್ದೀನಿ, ಅಡುಗೆ ಸೋಡಾನ ಹಾಕ್ಯಂತ ಇದ್ದೀನಿ. ಅದು ಏನು ಡಿಕಾಕ್ಷನ್ನ ನಾನು ಸೋಸಿಕೊಂಡಿದ್ದೀನಲ್ಲ ಅದಕ್ಕೆ ಅಡುಗೆ ಸೋಡಾನ ಹಾಕ್ಯಂತ ಇದ್ದೀನಿ. ಹಂಗೇ 1 ಚಮಚ ಏನು ಸೋಪಿನ ಪುಡಿ, ಡಿಟರ್ಜೆಂಟ್ ಅಥವಾ ಸೋಪಿನ ಪುಡಿನ ಹಾಕಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ರಿ. ಸೊ ಅಷ್ಟೇ, ಅಷ್ಟು ಬಿಟ್ಟರೆ ಮತ್ತೆ ಬೇರೆ ಏನೂ ಹಾಕೋದಿಲ್ಲ ನಾನು. ಇಷ್ಟರಲ್ಲಿ ಈ ಮೂರು ಮನೆಯಲ್ಲಿ ಮಾಮೂಲಿ ಟೀ ಕಾಸಕ್ಕೆ ಟೀ ಪುಡಿ ತಂದಿರ್ತೀವಿ, ಸೋಡಾ ಪುಡಿ ಇದ್ದೇ ಇರ್ತೈತೆ, ಪಕೋಡ ಮಾಡೋಕೆ ತಂದಿರ್ತೀವಿ, ಆಮೇಲೆ ಸೋಪಿನ ಪುಡಿ ಬಟ್ಟೆ ನೆನೆಹಾಕಕ್ಕೆ ತಂದಿರ್ತೀವಿ. ನೋಡಿ, ಈಗ ಚೈನನ್ನು ಅದರೊಳಗೆ ನಾನು ಡಿಪ್ ಮಾಡ್ತಾಯಿದ್ದೀನಿ. ಅದು ಫುಲ್ ಮುಳುಗ್ಕೊಳ್ಬೇಕು. ನೀವು ಜಾಸ್ತಿ ಬೆಳ್ಳಿ ಸಾಮಾನು ತೊಳಿತೀವಿ, ಒಂದು 4-5 ಜೊತೆ ಕಾಲು ಚೈನ ತೊಳಿತೀವಿ ಅಂದರೆ ಜಾಸ್ತಿ ಇದನ್ನು ಮಾಡಬೇಕು. ಅದೊಂದು 10 ನಿಮಿಷ ನೆನೆಯಕ್ಕೆ ಬಿಡಿರಿ. 10 ನಿಮಿಷ ಆದಮೇಲೆ ನೋಡಿರಿ, ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದನ್ನು ಯಾವುದೇ ರೀತಿ ನಾನು ಅದಕ್ಕೆ ಮತ್ತೆ ಬೇರೆ ಏನೂ ಹಾಕಲ್ಲ. ಹಾಗೆ ಒಂದು ವೇಸ್ಟ್ ಬ್ರಷ್ ಇರುತ್ತಲ್ವ, ಸೊ ಅದರಲ್ಲೇ ನಾನು ಎಲ್ಲನೂ ಅಚ್ಚುಕಟ್ಟಾಗಿ ಉಜ್ಜಿಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ವೇಸ್ಟ್ ಬ್ರಷಲ್ಲಿ, ಟೂತ್ ಬ್ರಷಲ್ಲಿ ಉಜ್ಜುತ್ತಾ ಇದ್ದೀನಿ. ಸೊ ನಿಮಗೆ ವ್ಯತ್ಯಾಸ ಗೊತ್ತಾಗ್ತೈತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಫಸ್ಟಿಗೆ ಹೆಂಗೆ ಕಪ್ಪಗಿತ್ತು, ಇವಾಗ ಹೆಂಗೆ ಕಲರ್ ಬರ್ತೈತೆ ಅಂತ ನಿಮಗೆ ನನ್ನ ಕೈಯಾಗ ಗೊತ್ತಾಗುತ್ತೆ. ಸೊ ಕೊನೆಗೆ ನಾನು ಕ್ಲಿಯರಾಗಿ ಎರಡೂ ಕಾಲ್ಗೆಜ್ಜೆ ತೊಳೆದು ಹೆಂಗೈತೆ ಏನು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಈ ಥರ ನೀವು ವಾಶ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಬೇರೆ ಅದು ನೆನಕಿದಾದಮೇಲೆ ತೊಳಿಬೇಕಾದ್ರೆ ಸೋಪೇ ಬೇಕು ಮತ್ತು ಶಾಂಪೇ ಬೇಕು ಆ ಥರ ಏನು ಬೇಡ. ನಾವು ಅದೇನು ಒಂದು ಲಿಕ್ವಿಡ್ ಮಾಡ್ಕೊಂಡು ನೆನೆಹಾಕಿರ್ತೀವಲ್ಲ ಅಷ್ಟೇ ಸಾಕು, ಬೇರೆ ಏನೂ ಬೇಡ.
ನೋಡಿ, ನಿಮಗೆ ವ್ಯತ್ಯಾಸ ಗೊತ್ತಾಗ್ತೈತೆ ಅಂದ್ಕೊಳ್ತೀನಿ. ಸೊ ನಮ್ಮಮ್ಮ ಬಂದಿತ್ತು, ನಮ್ಮಮ್ಮ ಏನು ಮಾಡ್ತಿದ್ದಿ ಪಲ್ಲು ಅಂತ ಕೇಳ್ತಾಯಿತ್ತು. ಸೊ ನಮ್ಮಮ್ಮಗೂ ನನ್ನಮ್ಮ ಹಿಂಗೆ ಕಾಲ್ಚೈನ ಭಾಳ ಕರ್ರಗಾಗವಲ್ಲ ಪಾಪಿಗೆ, ತೊಳಿತಾ ಇದ್ದೀನಿ ಕಣಮ್ಮ ಅಂತ ಹೇಳಿ ತೊಳಿತಾ ಇದ್ದೆ. ಸೊ ನೋಡಿ, ನನ್ನ ಕಾಲು ಚೈನೂ ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ. ನಂದು ನನ್ನ ಮಗಳದು ಒಂದೇ ಸತಿ ತಗೊಂಡಿದ್ದು. ಆದರೆ ಅವಳ ಕಾಲಿಗೆ ತುಂಬ ಬೇಗ ಬೆಳ್ಳಿ ಸುಡುತ್ತೆ, ಕರ್ರಗಲೆ ಆಗುತ್ತೆ. ಒಂಥರ ಹೆಂಗೆ ಚೈನಾನೇ ಹಾಕ್ಬಾರ್ದು ಅನ್ನೋ ಅಷ್ಟು ಕರ್ರಗಾಗುತ್ತೆ ಹುಡುಗಿ ಕಾಲಿಗೆ. ನನ್ನ ಕಾಲಿಗೇನಾಗಲ್ಲ, ಅವಳ ಕಾಲಿಗಾಗುತ್ತೆ. ಅದಕ್ಕೆ ಇದೊಂದು ಟ್ರಿಕ್ಸ್ನ ಬಳಸಿ ನೋಡೋಣ ತೊಳೆಯೋಣಂತ ಅಂದರೆ ನನಗೂ ಗೊತ್ತಿಲ್ಲ. ಫಸ್ಟ್ಗೆ ಈ ಥರ ತೊಳೆದಾಕ್ತಿದ್ದೆ. ಒಂದು ತಿಂಗಳು ಒಂದೂವರೆ ತಿಂಗಳ ತನಕ ಏನೂ ಕಪ್ಪಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಅದು ಆದಮೇಲೆ ಮಾಮೂಲಿ ಕಪ್ಪಾಗ್ತಾ ಇರುತ್ತೆ. ಸೊ ನಾನು ಅವಾಗ ಕಪ್ಪಾದ ತಕ್ಷಣ ಯಾವಾಗ ಹಿಂಗೆ ಫ್ರೀಯಾಗಿದ್ದಾಗ ಹಿಂಗೆ ಡಿಕಾಕ್ಷನ್ ಕಲಿಸ್ಕೊಂಡು ಈ ಥರ ಮಾಡ್ತೀನಿ. ನೋಡಿ, ನಿಮಗೆ ಚೈನದ ವ್ಯತ್ಯಾಸ ಗೊತ್ತಾಗುತ್ತಿದೆ. ಸೊ ನೋಡಿ, ಈಗ ಎರಡನೇ ಚೈನ ಇದೆ, ಇನ್ನೊಂದು ಚೈನ. ಅದು ಎಷ್ಟು ಎಷ್ಟು ದಿನದ ಕೊಳೆ ಇರಲಿ, ನೀವು ಒಂದು 6-7 ತಿಂಗಳು ಕೊಳೆ ಅದ್ರ ಮೇಲೆ ಕುಂತಿರಲಿ, ಅದನ್ನು ಈ ಥರ ನೀವು ಒಂದು 10 ನಿಮಿಷದಾಗ ಡಿಪ್ ಮಾಡಿ ಈ ಥರ ತಯಾರಿಸ್ಕೊಂಡು ಅದರೊಳಗೆ ಡಿಪ್ ಮಾಡಿ ನೀವು ಹಾಕಿ ತೊಳೆದ್ರಿ ಅಂದರೆ ಎಷ್ಟು ವರ್ಷದ ಕೊಳೆ ಆದರೂ ಸಹಿತ ಹೋಗುತ್ತೆ. ಸೊ ಇದು ತುಂಬ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ, ಹೆಲ್ಪ್ಫುಲ್ ಆಯಿತು ಅನ್ಕೊಂತೀನಿ. ಯಾಕಪ್ಪ ಅಂದರೆ ಈಗ ಮದ್ವೆಗೆ ಹೋಗ್ಬೇಕು ಅಂತಿರ್ತೀವಿ, ಕಾಲ್ಗೆಜ್ಜೆ ಎಲ್ಲನೂ ಒಂಥರ ಕರ್ರಗಾಗಿರ್ತವೆ, ನೋಡೋಕೆ ಒಂಥರ ಅನಿಸುತ್ತೆ. ಸೊ ಆ ರೀತಿ ಸೊ ಪಾಲಿಷ್ಗೆಲ್ಲ ನಾವು ಹೊರಗಡೆ ಆಚೆ ಆಚಾರ ಅಂಗಡಿ ಕೊಡೋದು ಬದಲು ಈ ಥರ ಮನೆಯಲ್ಲೇ ಮಾಡ್ಕೊಂಡ್ರೆ ಬೆಟರು. ಈಗ ಈ ಇತ್ತೀಚಿನ ದಿನಗಳಲ್ಲಿ ಈಗ ಪಾಲಿಶಿಗೆ ಆಚೆ ಕಡೆ ಬಂಗಾರ ಬೆಳ್ಳಿ ಏನೇ ಕೊಟ್ರು ಏನೋ ಒಂಥರ ಬೇರೆ ಗೋಲ್ಡ್ ನಮಗೆ ಕೊಡ್ತಾರೆ, ಬೇರೆ ಬೆಳ್ಳಿ ಕೊಡ್ತಾರೆ, ಹಂಗೆ ಹಿಂಗೆ ಅಂತಂದೇಳಿ ಮೋಸ ಮಾಡ್ತಾರೆ ಅನ್ನೋಂಥ ನಮಗೂ ಭಯ ಇರುತ್ತೆ. ಸೊ ಅದೆಲ್ಲನೂ ಬೇಡ ಅಂದರೆ ನಾವು ಮನೇಲಿ ಈ ಥರನೇ ಮಾಡ್ಕೊಬೋದು. ಅದೇ ರೀತಿ ಬಂಗಾರನ ಯಾವ ರೀತಿ ತೊಳಿಬೇಕು ಶೈನಿಂಗ್ ಬರೋ ರೀತಿ ಅನ್ನೋದನ್ನು ಸಹಿತ ನಾನು ಇವಾಗ ಇವತ್ತು ಬಿಟ್ಟು ನಾಳೆ ಬರೋ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ ನಾನು, ಬಂಗಾರನ ಯಾವ ರೀತಿ ಶೈನಿಂಗ್ ಬರೋ ಥರ ತೊಳೆಯೋದು ಅಂಥೇಳಿ. ಸೊ ಯಾರ ಮನೇಲಾದರೂ ಬೆಳ್ಳಿ ನನ್ನ ಮಗಳ ಥರನೇ ನಿಮ್ಮ ಮನೇಲಿ ಯಾರಿಗಾದ್ರೂ ಆ ಥರ ಕಪ್ಪಾಗೋದು ಆ ಥರ ಇದ್ದರೆ ಸೊ ಇದನ್ನು ಟ್ರಿಕ್ಸ್ನ ಬಳಸಿ, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅದು. ಒಂದೇ ಒಂದು ವಾಶ್ನಾಗೆ ನೀವು ನೋಡ್ಕೋಬೋದು ಅದೆಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತಂದೇಳಿ. ಸೊ ನಾನು ತುಂಬ ದಿನದಿಂದ ಟ್ರೈ ಮಾಡ್ತಾಯಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಬಂದೈತೆ. ಅದಕ್ಕೆ ನಾನು ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೊಳ್ಳೋಣ, ಯಾರಿಗಾದ್ರೂ ಯೂಸ್ ಆಗುತ್ತೆ, ಯೂಸ್ ಆಗೋರಿಗೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ರೆಡಿ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಶೇರ್ ಮಾಡ್ಕೊತ ಇದ್ದೀನಿ. ನೋಡಿ, ಎಲ್ಲ ಈಗ ಎತ್ತಿಕ್ತಿದ್ದೀನಿ ಅಷ್ಟೇ. ಅದು ಬೆಳ್ಳಿದಾಯ್ತಲ್ಲ ತೊಳೆದು, ಇನ್ನೇನು ಬೆಳ್ಳಿ ಐಟಮ್ ಇಲ್ಲ ನಮ್ಮ ಮನೆಗೆ. ನಾನು ನನ್ನ ಮಗಳ ಕಣ ಕಾಲ್ಗೆಜ್ಜೆ ಬಿಟ್ಟರೆ ಬೇರೆ ಏನಿಲ್ಲ, ಅದಕ್ಕಾಗಿ ಅದನ್ನೆಲ್ಲ ತೆಗೆದಿದ್ದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.